ನಮಸ್ತೆ ಫ್ರೆಂಡ್ಸ್, ಇವತ್ತಿನ ನಮ್ಮ Ammana aduge ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ನಾವು ಸ್ವೀಟನ್ನು ತಯಾರಿಸ್ತಾ ಇದ್ದೇವೆ. ಅದುವೇ ನಾವು ಬಾಳೆಹಣ್ಣಿನ ಹಲ್ವಾವನ್ನು ಹೇಗೆ ಮಾಡೋದೆಂದು ತೋರಿಸ್ತಾ ಇದ್ದೇವೆ. ಇದಕ್ಕೆ ಬಹಳ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ನಾಲ್ಕೇ ನಾಲ್ಕೇ ಬಗೆ ಸಾಕು ಇದಕ್ಕೆ. ಅದೇ ಬೆಲ್ಲ, ಸ್ವಲ್ಪ ಗೇರು ಬೀಜ, ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಬಾಳೆಹಣ್ಣು ಇದಕ್ಕೆ ಬೇಕಾಗುವ ಸಾಮಗ್ರಿಗಳು. ಹಾಗೆ ನಾವು ಒಂದು ಒಲೆಯಲ್ಲಿ ಬೆಲ್ಲವನ್ನು ಕರಗಲು ಇಟ್ಟಿದ್ದೇವೆ. ಹಾಗೆ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೇವೆ. ಅದಕ್ಕೆ ನಾವೊಂದು 10ರಿಂದ 12 ನಾನು ಇಲ್ಲಿ ಕದೋಳಿ ಬಾಳೆಹಣ್ಣು ಉಪಯೋಗಿಸಿ ನಾವಿವತ್ತು ಬಾಳೆಹಣ್ಣಿನ ಹಲ್ವಾವನ್ನು ಮಾಡ್ತಾ ಇದ್ದೇವೆ. ನಿಮಗೆ ಯಾವ ಥರದ್ದು ನಿಮಗೆ ಇಷ್ಟ ಬಾಳೆಹಣ್ಣು, ಅದನ್ನು ನಿಮಗೆ ನಿಮ್ಮ ಇಷ್ಟವಾದ ಬಾಳೆಹಣ್ಣನ್ನು ನಿಮಗೆ ಹಾಕ್ಬೋದು. ಇದರಲ್ಲಿ ನೇಂದ್ರ ಬಾಳೆಹಣ್ಣು ಹಾಕ್ಬೋದು, ಅಥವಾ ಬೇರೆ ಬಗೆ ಬಗೆಯ ಥರದ ಬಾಳೆಹಣ್ಣು ಸಿಗ್ತದೆ, ಅದನ್ನು ನಿಮಗೆ ಉಪಯೋಗಿಸ್ಬೋದು. ಬನ್ನಿ ನಾವೀಗ ಆ ಬಾಳೆಹಣ್ಣು ಸಿಪ್ಪೆ ತೆಗೆದು ಅದನ್ನು ಮಿಕ್ಸಿಗೆ ಒಂದು ಫೈನ್ ಪೇಸ್ಟ್ ಮಾಡಲು ಇಡುವ. ನೋಡಿ, ನಮ್ಮ ಬಾಳೆಹಣ್ಣಿನ ಪೇಸ್ಟ್ ತಯಾರಾಗಿದೆ ಫ್ರೆಂಡ್ಸ್. ನೋಡಿ, ಈ ಥರ ಅದು ಬರಬೇಕು. ಇದು ಸ್ವಲ್ಪ ಒಂಥರ ಬಾಳೆಹಣ್ಣು ಬಿಳಿ ಥರ ಕಾಣ್ತದೆ, ಆ್ಯಕ್ಚುಲಿ ಅದು ಕ್ರೀಮಿ ಥರ ಸ್ಟ್ರಕ್ಚರ್ ಅದರದ್ದು. ನೋಡಿ, ಒಂದು ಬಾಣಲೆಗೆ ನಾವೀಗ ಗೇರು ಬೀಜವನ್ನು ಸ್ವಲ್ಪ ಹುರಿದು ತೆಗೆಯೋಣ. ಅದಕ್ಕಿಂತ ಮುಂಚೆ ನಾವು ಬೆಲ್ಲವನ್ನು ಇಟ್ಟಿದ್ದೇವಲ್ವ ಕರಗಲು, ಅದನ್ನು ತೆಗೆದು ನಾವು ಸೈಡಿಗೆ ಇಟ್ಟಿದ್ದೇವೆ. ಈಗ ಸ್ವಲ್ಪ ಗೇರು ಬೀಜವನ್ನು ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಅದು ಬ್ರೌನ್ ಆಗೋ ತನಕ ಒಂದು ಸ್ವಲ್ಪ ಹುರಿಬೇಕು ಅದನ್ನು. ಅದು ಹುರಿದ ನಂತರ ಅದನ್ನು ನಾವೊಂದು ಪ್ಲೇಟಿಗೆ ತೆಗೆದಿಡುವ. ಹಾಗೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಈ ರೆಸಿಪಿಯನ್ನು ನೋಡಿ, ಹಾಗೆ ಇದನ್ನೊಂದು ಟ್ರೈ ಮಾಡಿ ಹಲ್ವಾ ಹೇಗೆ ಆಗಿದೆ ಅಂತ ನೋಡಿ. ಬರೀ ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಈ ಹಲ್ವಾ, ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಈಗ ಅದೇ ಬಾಣಲೆಗೆ ನಾವು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೆವು. ಅದಕ್ಕೀಗ ಪೇಸ್ಟನ್ನು ಹಾಕಿ ಚಂದ ಒಂದು ಮೀಡಿಯಮ್ ಫ್ಲೇಮಲ್ಲಿ, ನಾವು ಲೋ ಮೀಡಿಯಮ್ ಅಂದರೆ ತುಂಬ ಹೈ ಫ್ಲೇಮು ಬೇಡ, ತುಂಬ ಲೋನಲ್ಲ, ಮೀಡಿಯಮಲ್ಲಿ ಇಟ್ಟು ಈಗ ನಾವು ಕೈಯಾಡಿಸ್ತಾನೇ ಇರಬೇಕು, ಇದನ್ನು ಸ್ಟಾಪ್ ಮಾಡಬಾರ್ದು. ನಾವು ಅದನ್ನು ಚಂದ ಮಿಕ್ಸ್ ಕೊಡಬೇಕು. ನೋಡಿ, ಈ ಥರ ಈಗ ನೋಡಿ ಪೇಸ್ಟ್ ಆಯ್ತಾ, ಅದರ ಬಾಳೆಹಣ್ಣಿದು ಒಂದು ಸ್ಟ್ರಕ್ಚರ್ ನೋಡಿ ಚೇಂಜ್ ಆಗ್ತದೆ ಸ್ವಲ್ಪ ಹೊತ್ತಿನಲ್ಲಿ, ಕಲರ್ಸ್ ಎಲ್ಲ ಅದರದ್ದು. ಈಗ ತುಪ್ಪವನ್ನು ನಾವೊಂದು 2-3 ಸತಿ ನಾವಿಲ್ಲಿ ಹಾಕಿದ್ದೇವೆ. ಈಗ ನೋಡಿ, ಅದಕ್ಕೆ ಬೆಲ್ಲದ ಪಾಕವನ್ನು ನಾವೀಗ ಹಾಕ್ತಾ ಇದ್ದೇವೆ. ನೋಡಿ, ಈಗ ಬೆಲ್ಲದ ಪಾಕ ಹಾಕಿದ ನಂತರ ಈ ಥರ ಸ್ವಲ್ಪ ಬಣ್ಣ ಬದಲಾಗುತ್ತೆ ಅದರದ್ದು. ಇನ್ನು ಇದನ್ನು ನಾವು ತುಂಬ ಹೊತ್ತು, ಯಾಕೆಂದರೆ ನೋಡಿ ನಾವು ವಿಡಿಯೋ ಮಾಡುವಾಗ ಒಂದು 4 ನಿಮಿಷವ 5 ನಿಮಿಷದಲ್ಲಿ ನಾವು ಕವರಪ್ ಮಾಡಲಿಕ್ಕೆ ನೋಡ್ತೇವೆ ಅದನ್ನು. ಆದರೆ ನಿಜವಾಗಿ ಅಟ್ಲೀಸ್ಟ್ ಒಂದು 1-1.5 ಗಂಟೆ ತಾಸು ಬೇಕೇ ಬೇಕು. ಸ್ವಲ್ಪ ತಾಳ್ಮೆಯಿಂದ ನಾವು ಅದನ್ನು ಚಂದ ಮಾಡಿ ನಾವು ಆ ಪೇಸ್ಟ್ ಅಂದರೆ ಆ ಇದು ಆ ತುಪ್ಪ ಇದೆಲ್ಲ ಉಂಟಲ್ಲ, ಒಳ್ಳೆ ಬಿಟ್ಟು ಬರಬೇಕು ಅದು.
ಈಗ ನೋಡಿ, ಬಾಳೆಹಣ್ಣಿದು ಒಂದು ಹಸಿ ವಾಸನೆ ಎಲ್ಲ ಹೋಗಬೇಕು. ಸಾಧಾರಣ ಈಗ ಅದರ ಇದು ಸ್ಟ್ರಕ್ಚರ್ ಚಂದ ಮಾಡಿ ಬಂದಿದೆ ನೋಡಿ. ಈಗ ನಮ್ಮ ಹಲ್ವದೊಂದು ಪೇಸ್ಟ್ ತಯಾರಾಗಿದೆ. ಅದನ್ನೊಂದು ಬಾಟ್ಲಿಗೆ ನಾವು ತುಪ್ಪವನ್ನು ಸವರಿ ಎಲ್ಲವನ್ನು ನಾವು ಅದಕ್ಕೆ ಹಾಕಿ ಸ್ವಲ್ಪ ತಣಿಯಲು ಬಿಡುವ. ಹಾಗೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ ಫ್ರೆಂಡ್ಸ್, ಯಾಕೆ ಅದರ ನೋಟಿಫಿಕೇಷನ್ಸ್ ನಿಮಗೆ ಆಟೋಮೆಟಿಕ್ ಆಗಿ ಬರುತ್ತೆ. ನೋಡಿ, ಇವತ್ತಿನ ನಮ್ಮ ಈ ಹಲ್ವಾ ತಯಾರಾಗಿದೆ. ಸ್ವಲ್ಪ ಅದು ಪೇಸ್ಟ್ ಸ್ವಲ್ಪ ಇದಾಗಿದೆ, ಬಟ್ ಅದರ ಟೇಸ್ಟ್ ಅಂತೂ ಸೂಪರ್ಬಾಗಿ ಬಂದಿದೆ ಫ್ರೆಂಡ್ಸ್. ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ, ನಮಗೆ ಇದೇ ಥರ ಸಪೋರ್ಟ್ ಕೊಡಿ ಫ್ರೆಂಡ್ಸ್. Thank you.